Akashavani
ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ.
ನ್ಯಾಯವಾಣಿ, ಸಹಯೋಗ ನ್ಯಾಯ ಸಂಸ್ಥೆ.
ಕಾನೂನಿನ ಅರಿವು ಕುರಿತ ಈ ಸರಣಿ ಕಾರ್ಯಕ್ರಮ ನ್ಯಾಯವಾಣಿಗೆ ನಮ್ಮೆಲ್ಲ ಕೇಳುಗರಿಗೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಕಾನೂನು ಅರಿವು ನೀಡಲಿಕ್ಕೆ ನಮ್ಮ ಜೊತೆಗಿದ್ದಾರೆ ವಕೀಲರಾದ ಎಸ್ ಪಿ ಗೀತಾ ಅವರು. ನಮಸ್ಕಾರ ಮೇಡಮ್.
ನಮಸ್ತೆ.
ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಮಾತನಾಡುವ ವಿಷಯ ಏನು ಅಂತಂದರೆ, ಬಾಲಕಾರ್ಮಿಕ ಪದ್ಧತಿ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಉದಾಹರಣೆ, ನಮ್ಮ ಮನೆ ಬಳಿ ಒಂದು ವರ್ಕ್ಶಾಪ್ ಗ್ಯಾರೇಜ್ ಇದೆ ಅನ್ಕೋಣ. ಅಲ್ಲಿ ಒಂದು ಹತ್ತು ವರ್ಷದ ಹುಡುಗನನ್ನ ಕೆಲಸಕ್ಕೆ ಇಟ್ಟಿದ್ದಾರೆ. ಇದು ಸರಿನಾ? ಈಗ ಕಾನೂನು ಪ್ರಕಾರ ಒಬ್ಬ ವ್ಯಕ್ತಿ ನೋಡಿ ದೂರು ಕೊಡಬಹುದಾ?
ಖಂಡಿತ. ಯಾಕೆಂತಂದರೆ ನಮ್ಮ ಬಾಲಕಾರ್ಮಿಕರ ಅಂದರೆ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರರ ಅಡಿ ಅಂತ ಹೇಳಬೇಕಂದ್ರೆ ಅದರಲ್ಲಿ ಈ ಒಂದು ಚಿಕ್ಕ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಕೆಲಸಕ್ಕೆ ಇಟ್ಕೋಬಾರ್ದು.
ಹ್ಮ್.
ಯಾಕೆಂದರೆ ಅವರು ಮಾನಸಿಕವಾಗಿ ದೈಹಿಕವಾಗಿ ಸದೃಢರಾಗಿರೋದಿಲ್ಲ. ಅಂತ ಚಿಕ್ಕ ಮಕ್ಕಳನ್ನ ಸೇರಿಸ್ಕೊಂಡ್ರೆ ಅದು ಶಿಕ್ಷಾರ್ಹ ಆಗುತ್ತೆ ಅಂತ ಅಂದ್ಬಿಟ್ಟು ನಮ್ಮಲ್ಲಿ ಇದೆ.
ಈಗ ಕೃಷಿ ಕೆಲಸದಲ್ಲಿ ತಂದೆ ತಾಯಿಗಳಿಗೆ ಮಕ್ಕಳು ಸಹಾಯ ಮಾಡ್ತಾರೆ. ಅದು
ಕೃಷಿ ಅಂದರೆ ಈಗ ನನ್ನ ಮನೆ ಕೆಲಸ ನಾನು ಮಾಡ್ಕೋಬೋದು, ನಾನು ಹೇಳೋದು ನನ್ನ ಹಾಂ
ವ್ಯಾಪಾರಿ ಮನೋಭಾವದಿಂದ ಯಾವುದೋ ಒಂದು ವರ್ಕ್ಶಾಪ್ನಲ್ಲಿ, ಯಾವುದೋ ಒಂದು ಕಾರ್ಖಾನೆಯಲ್ಲಿ, ಯಾವುದೋ ಒಂದು ಹೋಟೆಲ್ನಲ್ಲಿ ಅಲ್ಲಿ ಮಾತ್ರ ಕೆಲಸ ಮಾಡಬಾರ್ದು.
ಈಗ ನಾವೊಂದು ಹೌದು ಹೌದು ಈಗ ನಮ್ಮ ನನ್ನ ಮನೇಲಿ ಒಂದು ಅಂಗಡಿ ಓಪನ್ ಇದ್ದಾಗ ಒಳಗಡೆ ಹೋದಾಗ ನಮ್ಮ ಹುಡುಗ ಅಲ್ಲಿ ಕೂತಿರ್ಬೋದು.
ಹ್ಞೂ
ಆ ಒಂದು ಶಿಕ್ಷಣನ ಬಿಟ್ಟು ಅವನು ಬೇರೆ ರೀತಿ ದುಡ್ಡು ಕೊಟ್ಟು ಕೆಲಸ ಮಾಡೋದಿದೆಯಲ್ಲ ಅದು ಹಾಂ ಹೌದು.
ಹಣಕಾಸಿನ ವ್ಯವಹಾರಗಳು ಇರ್ತವೆ, ಅದು ಇರಬಾರ್ದು ಅಂತ ಕೆಲವು ಶಿಕ್ಷೆಗಳಿವೆ ಇದಕ್ಕೆ. ಹೀಗೆಲ್ಲ ಮಾಡಿದರೆ ಯಾರೇ ಆದ್ರೂ ದೂರು ಕೊಡಬಹುದು.
ಹ್ಞೂ
ಯಾಕಂದರೆ ಸಮಾಜದ ಕಳಕಳಿ ಇರೋರು, ಸಮಾಜ ಸೇವೆ ಮಾಡೋರು ಕೂಡ ಈ ಥರ ಮಕ್ಕಳನ್ನು ದುಡಿಸ್ಕೊಳ್ತಾ ಇದ್ದಾರೆ ಇಲ್ಲಿ ಅಂತ ಒಂದು ಕೇಸ್ ಹಾಕ್ತಾರೆ ಅನ್ಕೋಣ. ಅದು ಹಾಕ್ಬೋದಾ?
ಹಾಕ್ಬೋದು. ಅವ್ರಿಗೆ ಆರು ತಿಂಗಳಿಂದ ಹಿಡಿದು ಎರಡು ವರ್ಷಗಳವರೆಗೂ ಜೈಲು ಶಿಕ್ಷೆ ಇರುತ್ತೆ.
ಹ್ಞೂ
ಮತ್ತು ಇಪ್ಪತ್ತು ಸಾವಿರದಿಂದ ಹಿಡಿದು ಐವತ್ತು ಸಾವಿರದ ತನಕ ಸಹ ಅವ್ರಿಗೆ ದಂಡನ ವಿಧಿಸ್ಬೋದು. ಇದು ನಮ್ಮ ಬಾಲಕಾರ್ಮಿಕ ನಿಯಂತ್ರಣ ಕಾಯ್ದೆ ಅಡಿನಲ್ಲೇ ಪನಿಷ್ಮೆಂಟ್ ಅಂತಲೂ ಇರುತ್ತೆ.
ಹ್ಞೂ ಹ್ಞೂ ಹೌದಾ?
ಹ್ಞೂ
ಅಂದರೆ ಈಗ ದುಡಿಲಿಕ್ಕೆ ಒಂದು ವಯಸ್ಸಿದೆ, ಹದಿನಾಲ್ಕರ ಕೆಳಗಿಲ್ಲ, ಆದರೆ ಹದಿನೆಂಟರ ಮೇಲೆ ಬೇಕಾದ್ರೆ ದುಡಿಬೋದು ಪ್ರತಿಯೊಬ್ಬರು ಅಲ್ವಾ?
ಹೌದು ಹೌದು.
ಈ ಬಾಲಕಾರ್ಮಿಕ ಪದ್ಧತಿ ಇದು ಮುಂದುವರಿಬಾರ್ದು ಅಂತಂದರೆ ಈ ರೀತಿಯಾಗಿ ಕಠಿಣ ನಿಯಮಗಳನ್ನು ಇಟ್ಟಿದ್ದಾರೆ. ಎಲ್ಲಿ ದೂರು ಕೊಡಬೇಕು? ಈಗ ಏನಾದರೂ ಕಾರ್ಮಿಕ ಕಲ್ಯಾಣ ಇಲಾಖೆಗೆ ಹೋಗ್ಬೇಕೋ ಅಥವಾ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕೋ?
ಇದು ಪೊಲೀಸ್ ಸ್ಟೇಷನ್ಗೂ ಸಹ ಹೋಗ್ಬೋದು.
ಹ್ಞೂ
ಕಾರ್ಮಿಕ ಕಲ್ಯಾಣ ಅಂದರೆ ಮಕ್ಕಳದ್ದೇ ಅಂತಲೂ ಇದೆ, ಅಲ್ಲಿಗೂ ಸಹ ಹೋಗಿ ದೂರನ್ನು ಕೊಡ್ಬೋದು.
ಹ್ಞೂ
ಅದಕ್ಕೋಸ್ಕರ ಒಂದು ವೆಬ್ಸೈಟ್ ಅಂತ ಇರುತ್ತೆ, ಅದರಲ್ಲಿ pencil dot gov in dot in ಅಂತ ಅಂದ್ಬಿಟ್ಟು ಇದರಲ್ಲಿ ಪ್ರತಿಯೊಂದನ್ನು ಸಹ ನಮೂದು ಮಾಡಿ ಈ ರೀತಿಯಾದಂಥ ವ್ಯಕ್ತಿ ಇಂಥ ಒಂದು ಚಿಕ್ಕ ಮಗುವಿನಿಂದ ದುಡಿಸ್ಕೊಳ್ತಿದ್ದಾರೆ, ನಾನೀಗ ಒಂದು ಪಟಾಕಿ ಮಾಡುವಂಥ ಒಂದು ಸ್ಥಳಕ್ಕೆ ಹೋಗಿದ್ದೀನಿ, ಅಲ್ಲಿ ಹದಿನಾಲ್ಕು ವರ್ಷಕ್ಕಿಂತ ಚಿಕ್ಕ ಮಕ್ಕಳು ಸಹ ಪಟಾಕಿನಲ್ಲಿ ಮದ್ದನ್ನು ತುಂಬ್ತಿರೋದು ನೋಡಿದೆ ಅನ್ನೋದ್ರ ಬಗ್ಗೆನೂ ಮಾಹಿತಿ ನೀಡಿಬಿಟ್ಟು ಅಂಥ ವ್ಯಕ್ತಿಗಳಿಂದ ಈ ರೀತಿ ತಪ್ಪಾಗ್ತಾ ಇದೆ ಅನ್ನೋದನ್ನ ನಾವು ಪ್ರತಿಯೊಂದು ಮಾಹಿತಿನ ಕೊಟ್ಬಿಟ್ಟು ನಾವು ಆ ಒಂದು ವೆಬ್ಸೈಟ್ನಲ್ಲಿ ಅಪ್ಲಿಕೇಶನ್ಸ್ ಸಬ್ಮಿಟ್ ಮಾಡಿದ್ರೆ ಅಲ್ಲೂ ಸಹ ನಮ್ಮ ಅಪ್ಲಿಕೇಶನ್ಸ್ ಅಲೋ ಆಗುತ್ತೆ.
ಹಾಂ ಹಾಂ
ಕೊಡ್ಲಿಕ್ಕೆ ಬರೋದಿಲ್ಲ ಅಂದರೆ.
ಯಾವುದೇ ಅಂದರೆ ಒಂದು ಕೆಲವು ಅಕ್ರಮ ಉದ್ಯೋಗಗಳನ್ನು ಮಾಡಬಾರ್ದು ಅಂತ ಇರುತ್ತೆ ಅಲ್ಲಿ, ಅದು ಅದು ಕೂಡ ಅಪರಾಧನೇ.
ಎಸ್ ಎಸ್ ಯಾತಕ್ಕೋಸ್ಕರ ಅಂದರೆ ಸದೃಢವಾಗಿರೋದಿಲ್ಲ. ಜೊತೆಗೆ ಆ ಮಕ್ಕಳಿಗೆ ಶಿಕ್ಷಣ ದೊರೆತಂಥ ಸಂದರ್ಭದಲ್ಲಿ ಅದನ್ನು ಬಿಟ್ಟು ಬೇರೆ ಕೆಲಸಕ್ಕೆ ಸೇರಿಸ್ಕೊಳ್ಳೋದ್ರಿಂದ ಶಿಕ್ಷಣದಿಂದ ವಂಚಿತರಾಗ್ತಾರೆ. ವೀಕ್ ಬಾಡಿ ಇರುತ್ತೆ. ಸೊ ಹೀಗಾಗಿ ಅದನ್ನು ಮಾಡಿಸ್ಬಾರ್ದು ಅನ್ನೋದು.
ಹದಿನಾಲ್ಕು ವರ್ಷ ಕೆಳಗಿನ ಮಕ್ಕಳು ಯಾವುದೇ ರೀತಿಯಾದ ಅಪಾಯಕಾರಿ ಉದ್ಯೋಗಗಳಲ್ಲಿ ತೊಡಗಿದಂತಹ ನಿದರ್ಶನಗಳು ಸಿಕ್ಕರೆ ಕೂಡಲೇ ಅವರು ದೂರನ್ನು ಧೈರ್ಯವಾಗಿ ಕೊಡ್ಬೋದು.
ಖಂಡಿತ.
ಅದಕ್ಕೆ ಈಗ ಸಹಾಯವಾಣಿ ಸಂಖ್ಯೆ ಏನಾರು ಇದೆಯಾ?
ಒಂದು ಸೊನ್ನೆ ಒಂಬತ್ತು ಎಂಟಕ್ಕೆ ಮಕ್ಕಳ ಸಹಾಯವಾಣಿ ಅಂತ ಇದೆ. ಅದಕ್ಕೆ ನಾವು ಕಾಲ್ ಮಾಡಿದ್ರೆ ಖಂಡಿತ ಅವ್ರು ಬಂದು ಹೆಲ್ಪ್ ಮಾಡ್ತಾರೆ.
ಹತ್ತಿರದ ಪೊಲೀಸ್ ಠಾಣೆಗೆ ಹೋಗ್ಬೋದು ಅಥವಾ pencil dot G O V dot in ಅಲ್ಲಿಗೂ ಕೂಡ ದೂರು ಕೊಡ್ಬೋದು, ಅಥವಾ ಒಂದು ಸೊನ್ನೆ ಒಂಬತ್ತು ಎಂಟು ಮಕ್ಕಳ ಸಹಾಯವಾಣಿ ಸಂಖ್ಯೆಗೂ ಕೂಡ ಕರೆ ಮಾಡಿ ಬಾಲಕಾರ್ಮಿಕರನ್ನಾಗಿ ದುಡಿಸ್ಕೊಳ್ತಾ ಇರುವಂತಹ ಮಕ್ಕಳನ್ನು ನಾವು ಈ ಒಂದು ಪದ್ಧತಿಯಿಂದ ಹೊರಗಿಡಬಹುದು.
ಹ್ಞೂ
ಮಾಹಿತಿ ಮಾಡಿಕೊಟ್ಟಿದ್ದಕ್ಕೆ ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದ ಮೇಡಮ್. ನಮಸ್ಕಾರ.
ನಮಸ್ತೆ.
ಇದುವರೆಗೆ ನ್ಯಾಯವಾಣಿ ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ ಕೇಳಿದಿರಿ.
ಸಹಯೋಗ ನ್ಯಾಯ ಸಂಸ್ಥೆ. ಕಾನೂನು ಮಾಹಿತಿಗಾಗಿ Kannada dot Nyaya dot O R G website ಅನ್ನು ಅಥವಾ ಒಂಬತ್ತು ಆರು ಐದು ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಸೊನ್ನೆ ಏಳು ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಬಹುದು. ನಿರ್ಮಾಣ ಜಾಂಪಣ್ಣ ಆಶಿಹಾಳ್.
ಸಮಗ್ರ ನಿರ್ವಹಣೆ ಡಾಕ್ಟರ್ ಎಎಸ್ ಶಂಕರನಾರಾಯಣ.
ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.